ಕಿರಣ್ ರಾಜ್ ಅವರ ರಾನಿ ಸಿನಿಮಾದ ಒಂದು ಸಾಂಗ್ ಇದೆಯಲ್ಲ, ತುಂಬಾನೇ ವೈರಲ್ ಆಗ್ತಿದೆ, ಟ್ರೆಂಡಿಂಗ್ ಕೂಡ ಬರ್ತಿದೆ. ತುಂಬಾ ಚೆನ್ನಾಗಿರುವಂತ ಸಾಂಗ್ ಅನ್ನ ಇದೀಗ ರಿಲೀಸ್ ಮಾಡಿದ್ದು, ಜೊತೆಗೆ ರೀಲ್ಸ್ ಮಾಡಿದವರಿಗೆ ಒಂದು ಅದೃಷ್ಟ ಏನಪ್ಪಾ ಅಂದ್ರೆ ಕಿರಣ್ ರಾಜ್ ಅವರನ್ನ ಭೇಟಿ ಮಾಡಬಹುದು, ಜೊತೆಗೆ ಅವರ ಜೊತೆನೂ ಕೂಡ ರೀಲ್ಸ್ ಮಾಡುವಂತ ಅವಕಾಶ ಇರುತ್ತೆ. ಜೊತೆಗೆ ಈ ಒಂದು ಸಿನಿಮಾನ ನೋಡಕ್ಕೆ ಅಭಿಮಾನಿಗಳು ಸಹ ವೇಟ್ ಮಾಡ್ತಿದ್ದಾರೆ. ಜೊತೆಗೆ ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಇದಾಗಿರುತ್ತೆ, ಒಂದು ಮಾಸ್ ಸಿನಿಮಾ ಇದು. ಸೊ ಹೀಗಾಗಿ ಬಹಳಷ್ಟು ಜನ ವೇಟ್ ಮಾಡ್ತಿದ್ದಾರೆ ಸಿನಿಮಾ ನೋಡ್ಬೇಕು ಅಂತ. ತಯಾರಿ ಆಗಿರ್ಬೋದು, ಪ್ರಿಪರೇಷನ್ಸ್, ಈ ಒಂದು ವಿಡಿಯೋಗಳನ್ನೆಲ್ಲ ಅವರ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ನಲ್ಲೂ ಸಹ ನೋಡಿರ್ತೀರಾ. ತುಂಬಾ ಚೆನ್ನಾಗಿ ತರಬೇತಿಗಳನ್ನೆಲ್ಲ ಪಡೆದುಕೊಂಡು ಕಿರಣ್ ರಾಜ್ ಅವರು ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ. ಆ ಒಂದು ರಿಸಲ್ಟ್ ಸಿನಿಮಾ ನೋಡಿದಾಗ ಪ್ರೇಕ್ಷಕರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಒಂದು ಡಿಫರೆಂಟ್ ಆಗಿರುವಂತಹ ಟೈಟಲ್, ಹೆಸರೇ ಗೊತ್ತಾಗುತ್ತೆ ರಾನಿ ಅಂತ. ತುಂಬಾನೇ ಚೆನ್ನಾಗಿದೆ ಟೈಟಲ್. ಟೈಟಲ್ ರೀತಿಯ ಒಂದು ಕಿರಣ್ ರಾಜ್ ಅವರ ನಟನೆ ಆಗಿರ್ಬೋದು, ಡ್ಯಾನ್ಸ್, ಫೈಟ್ಸ್ ಎಲ್ಲವೂ ಕೂಡ ನೆಕ್ಸ್ಟ್ ಲೆವೆಲ್ ಇರೋದು ಗ್ಯಾರಂಟಿ. ಕಿರಣ್ ರಾಜ್ ಅವರು ಸಿನಿಮಾಗಳಲ್ಲಿ ಮತ್ತೆ ಕಿರುತೆರೆಯಲ್ಲಿ ಪ್ರೂವ್ ಮಾಡಿದ್ದಾರೆ. ಜೊತೆಗೆ ಅವರು ಸಾಕಷ್ಟು ರೀತಿಯಲ್ಲಿ ವಿಭಿನ್ನವಾದಂತಹ ವಿಡಿಯೋಸ್ ಗಳನ್ನು ಸಹ ಮಾಡ್ತಿರ್ತಾರೆ. ಜೊತೆಗೆ ದುಬೈಗೆ ಹೋಗಿ ಒಂದು ಸಿನಿಮಾದ ಪೋಸ್ಟರ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ಈ ರೀತಿ ಡಿಫರೆಂಟ್ ಆಗಿ ಒಂದು ಸಿನಿಮಾದ ಮೇಲೆ ಬಹಳಷ್ಟು ಆಸಕ್ತಿ, ತುಂಬಾನೇ ಆ ಪ್ರೀತಿಯನ್ನ ಇಟ್ಕೊಂಡು ಒಂದು ಸಿನಿಮಾವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಪಡೋದು ಗ್ಯಾರಂಟಿ. ನೀವು ಕೂಡ ಒಂದು ಸಿನಿಮಾ ವೀಕ್ಷಣೆ ಮಾಡೋಕೆ ಕಾಯ್ತಿದ್ರೆ ಆದಷ್ಟು ಬೇಗ ಒಂದು ಸಿನಿಮಾ ಬರಲಿ ಎಂಬುದೇ ಒಂದು ಜನರ ಪ್ರೇಕ್ಷಕರ ಒಂದು ಒತ್ತಾಯ ಕೂಡ ಆಗಿರುತ್ತೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಕಿರಣ್ ರಾಜ್ ಅವರು ಹೇಗೆ ಕಾಣಿಸ್ತಿದ್ದಾರೆ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.